ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಬ್ಯಾಡ್ ಬಾಯ್ ಪ್ರಶಾಂತ್. ನಿನ್ನೆ ನವೆಂಬರ್ ಒಂದು ಎಲ್ಲರೂ ರಾಜ್ಯೋತ್ಸವ ಆಚರಿಸ್ತೀರ. ಇವತ್ತು ನಮ್ಮ ಕ್ರೈಸ್ತ ಧರ್ಮದಲ್ಲಿ ಒಂದು ವಿಶೇಷವಾದ ದಿನ. ಏನಂದರೆ ಇದನ್ನ ಸಕಲ ಆತ್ಮಗಳ ಸ್ಮರಣಾ ದಿನ ಅಂತಾರೆ. ಯೂಶ್ವಲಿ ಆಡು ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಸಮಾಧಿ ಹಬ್ಬ ಅಂತಾರೆ. ಕನ್ಫ್ಯೂಸ್ ಆಗ್ತಾ ಇದೆಯಲ್ಲ, ಹೇಳ್ತೀನಿ ಈಗ. ಅದಕ್ಕೆ ನಮ್ಮ ಜೊತೆ ಒಬ್ರು ಇದ್ದಾರೆ, ಇವರು ಅಮೃತ್ಸರ್ ಅಂತ, ನಮಗೆ ತುಂಬ ಪರಿಚಯದವರು. ನೀವು ನೋಡಿರ್ತೀರ, ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಒಂದು ಪುಟಾಣಿ ಸಬ್ಸ್ಕ್ರೈಬರ್ ಒಬ್ಬರನ್ನ ತೋರಿಸಿದೆ, ಅವರ ರಿಲೇಷನ್ನೇ ಇವರು.
ತಾತ.
ತಾತನ, ಓಕೆ. ಇವರು ಇವಾಗ ತಿಳಿಸ್ಕೊಡ್ತಾರೆ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ. ಬನ್ನಿ ಕೇಳೋಣ.
ಈ ಮೃತ ಹೊಂದಿದ ಎಲ್ಲ ಆತ್ಮಗಳ ಸ್ಮರಿಸುವ ದಿನವಾಗಿದೆ ಈ ದಿನ. ನಮ್ಮ ಕುಟುಂಬದಲ್ಲಿ ಮೃತ ಹೊಂದಿರುವ ಹಾಗೂ ಎಷ್ಟೋ ಅನಾಥ ಆತ್ಮಗಳನ್ನ ನೆನೆಸದೇ ಇರುವ ಆತ್ಮಗಳಿಗಾಗಿ ನಾವು ಪ್ರಾರ್ಥಿಸುವ ದಿನವಾಗಿದೆ ಈ ದಿನ. ಅದಕ್ಕಾಗಿ ವಿಶೇಷವಾಗಿ ಈ ವಾಕ್ಯಗಳ ಮುಖಾಂತರ, ವರ್ಡ್ ಆಫ್ ಗಾಡ್ ವಾಕ್ಯಗಳ ಮುಖಾಂತರ ನಾವು ಅರಿತುಕೊಳ್ಳುವುದಾದರೆ, ಯೇಸುವೇ ಮಾರ್ಗ. ಯೇಸು ಸ್ವಾಮಿ ತಮ್ಮ ಮಾತನ್ನು ಮುಂದುವರಿಸುತ್ತಾ ತಮ್ಮ ಶಿಷ್ಯರಿಗೆ, ನೀವು ಹೃದಯದಲ್ಲಿ ಕಳವಳಗೊಳ್ಳದಿರಿ, ಅತ್ತು ಗೋಳಾಡದಿರಿ, ಏಕೆಂದರೆ ದೇವರಲ್ಲಿಯೂ ವಿಶ್ವಾಸವಿಡಿ, ನನ್ನಲ್ಲಿಯೂ ವಿಶ್ವಾಸವಿಡಿ. ನನ್ನ ಪಿತನ ಆಸ್ಥಾನದಲ್ಲಿ ಅನೇಕ ನಿವಾಸಗಳಿವೆ, ಅವುಗಳನ್ನ ಆಣಿಗೊಳಿಸಿ ನಾನೇ ಬಂದು ನಿಮ್ಮನ್ನ ಕರೆದೊಯ್ಯುತ್ತೇನೆ. ನಾನಿರುವೆಡೆಯಲ್ಲಿಯೇ ನೀವು ಸಹ ಇರಬೇಕು. ಇದರ ಗೂಢಾರ್ಥವನ್ನ ತಿಳಿದುಕೊಂಡಿದ್ದೆಯಾದರೆ ಮೃತ ಹೊಂದಿರುವವರನ್ನ ನಾವು ಸಂತೋಷವಾಗಿ ಕಳಿಸಿಕೊಡುತ್ತೇವೆ. ಇಂದು ನಮ್ಮ ಕುಟುಂಬದಲ್ಲಿ ಹಾಗೂ ಅನಾಥ ಆತ್ಮಗಳಿಗಾಗಿ ಹಾಗೂ ಇಲ್ಲಿ ಮೃತ ಹೊಂದಿರುವ ಎಲ್ಲ ಆತ್ಮಗಳನ್ನ ನಾವು ಸ್ಮರಿಸುತ್ತಾ ಸಂತೋಷಿಸುತ್ತಾ, ಯೇಸುವೇ, ನಿಮ್ಮ ನಿಮ್ಮೆಡೆಯಲ್ಲಿ ನಿಮ್ಮ ಬಲಪಾರ್ಶ್ವದಲ್ಲಿ ಕುಳಿತಿರುವ ಎಲ್ಲ ಆತ್ಮಗಳನ್ನ ನೀವು ಅವುಗಳನ್ನ ನರಕದ ಬಾಗಿಲಿನಿಂದ ತೆಗೆದು ಶುದ್ಧೀಕರಣ ಸ್ಥಳದಲ್ಲಿ ಇರಿಸಿ ಅವುಗಳನ್ನ ಶುದ್ಧಿಗೊಳಿಸಿ ನಿಮ್ಮ ಸ್ವರ್ಗ ಸಾಮ್ರಾಜ್ಯದಲ್ಲಿ ಅವ-, ಅವರೆಲ್ಲರನ್ನ ದೂತರುಗಳನ್ನಾಗಿ ಮಾರ್ಪಡಿಸಿ ಸದಾಕಾಲವು ನಿಮ್ಮನ್ನ ಸ್ತುತಿಸುವಂತೆ, ಘನಮಾನ ಮಹಿಮೆ ಪಡಿಸುವಂತೆ ಅವರನ್ನ ಮಾರ್ಪಡಿಸಿದ್ದೀರಿ ಎಂದು ನಂಬುತ್ತಾ, ಆತ್ಮಗಳನ್ನ ರಕ್ಷಿಸಿದ್ದಕ್ಕಾಗಿ ವಿಶೇಷವಾಗಿ ಈ ದಿನ ಪ್ರಾರ್ಥಿಸುತ್ತಾ ಈ ಸಮಯವನ್ನು ಒದಗಿಸಿಕೊಟ್ಟ ನಿಮಗಾಗಿ ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥಿಸುತ್ತೇನೆ. ಆಮೇನ್, ಆಮೇನ್, ಆಮೇನ್.
ಕೇಳಿಸ್ಕೊಂಡ್ರಲ್ಲ, ನಮ್ಮ ಕುಟುಂಬದಲ್ಲಿ ಯಾರ್ಯಾರು ಮೃತರಾಗಿದ್ದಾರೆ, ನಮ್ಮ ಸ್ನೇಹಿತರುಗಳಾಗಿರ್ಬೋದು, ಪರಿಚಯದವರಾಗಿರ್ಬೋದು, ಇವ್ರು ಹೇಳೋ ಪ್ರಕಾರ ಅವ್ರನ್ನ ನೆನೆಸ್ಕೊಂಡು ಅವ್ರಿಗಾಗಿ ಪ್ರಾರ್ಥಿಸಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಪ್ರಾರ್ಥಿಸಿ, ಬಟ್ ದುಃಖ ಪಡಕ್ಕೆ ಹೋಗ್ಬೇಡಿ, ಅದನ್ನೇ ಹೇಳ್ತಾ ಇರೋದು ಅವರು. ಅವ್ರಿಗಾಗಿ ಪ್ರಾರ್ಥಿಸಿ, ಇನ್ನೂ ಒಳ್ಳೇದಾಗುತ್ತೆ. ಏನಂದ್ರೆ ಸಂತೋಷವಾಗಿ ಕಳಿಸ್ಕೊಟ್ರೆ ಅವ್ರ ಮೇಲಿರುವಾಗ ಅವರು ಸಮಾಧಾನದಿಂದ ಇರ್ತಾರೆ. ನಾವು ದುಃಖ ಪಟ್ರೆ ಅವ್ರ ಮೇಲೆ ಅವರು ದುಃಖ ಪಡ್ತಾರೆ ಅನ್ನೋದನ್ನ ಇವರು ಸೂಕ್ಷ್ಮವಾಗಿ ಹೇಳಿದ್ದಾರೆ. ಸೊ ಇದು ಈ ಸಮಾಧಿ ಹಬ್ಬದ ಒಂದು ಮಹತ್ವ, ಏನಕ್ಕೆ ಮಾಡ್ತಾರೆ ಅನ್ನೋದು. ಇದು ನಮ್ಮ ಅಜ್ಜಿ ಸಮಾಧಿ, ಆರಾಮಾಗಿ ಮಲಗಿದ್ದಾರೆ ಎಲ್ಲ. ಸೊ ಹೀಗೆ ಎಲ್ಲ ಸಮಾಧಿಗಳಿಗೂ ಹೂವು ಹಾಕಿ ಈ ಥರ ಧೂಪ ಎಲ್ಲ ಹಾಕ್ತೀವಿ.
ಸೊ ವರ್ಷ ವರ್ಷ ನವಂಬರ್ ಎರಡಕ್ಕೆ ಇದು ಹಬ್ಬ ಥರನೇ ನಾವು ಆಚರಿಸ್ತೀವಿ. ಬೆಳಗ್ಗೆ ಪೂಜೆ ಎಲ್ಲ ಇರುತ್ತೆ. ಸತ್ತವರಿಗೆಲ್ಲ ಸ್ಮರಣೆ ಮಾಡಿ, ಯಾರ್ಯಾರು ಮೃತ ಹೊಂದಿದ್ದಾರೆ ಈ ಊರಲ್ಲಿ ಅವರಿಗೆಲ್ಲ ಸ್ಮರಣೆ ಮಾಡಿ ಎಲ್ಲ ಆದಮೇಲೆ ಕಡೆದಾಗಿ ಈ ಥರ ತೀರ್ಥ ಹಾಕಿ ಎಲ್ಲ ಸಮಾಧಿಗಳನ್ನು ಆಶೀರ್ವಾದ ಮಾಡ್ತಾರೆ.
ಇದು ನವಂಬರ್ ಸೆಕೆಂಡು ನಾವು ಪರ್ಟಿಕ್ಯುಲರ್ ಆಗಿ ಈ ಥರ ಮಾಡ್ತೀವಿ.
ಹೇಗೆ ಹಿಂದೂ ಧರ್ಮದಲ್ಲಿ ಪಿತೃಪಕ್ಷ ಅಂತಾರಲ್ಲ, ಆ ಥರನೇ ಇದನ್ನು.
ಸೊ ಫೈನಲಿ ನಮಗೂ ಸತ್ತವ್ರಿಗೂ ಏನು ಡಿಫ್ರೆನ್ಸ್ ಹೇಳಿ? ಅವರು ಸತ್ತು ಬದುಕಿದ್ದಾರೆ, ಸುಖವಾಗಿದ್ದಾರೆ. ನಾವು ಬದುಕಿದ್ದು ದಿನ ಸಾಯ್ತಾ ಇದೀವಿ. ಏನಂತೀರ? ಸಿಗೋಣ ಮುಂದಿನ ವಿಡಿಯೋದಲ್ಲಿ.